ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ನೈನ್. ಇಂದಿನ ಸಂಚಿಕೆಯಲ್ಲಿ ಚಂದು ಸ್ವಲ್ಪ ಹೆಚ್ಚೇ ಹುಷಾರಿರಲಿಲ್ಲ. ಇದೆಲ್ಲ ತಿಳಿದು ಚಂದು ಮನೆಯವರು ದೇವರಾಜ್ ದಂಪತಿಗಳು ಬಂದರು. ಚಂದು ನೆಕ್ಸ್ಟ್ ಡೇ ನಿಧಾನಕ್ಕೆ ಕಣ್ಣು ಬಿಟ್ಲು. ಅಲ್ಲಿದ್ದ ನರ್ಸು ಪ್ರಜ್ಞೆ ಬಂದಿದೆ ಎಂದು ಡಾಕ್ಟರ್ನ ಕರೆದ್ರು. ಚಂದು ಡಾಕ್ಟರ್ ಬಳಿ, ನನ್ನ ಹಸ್ಬೆಂಡು ನೋಡಬೇಕು, ಅವ್ರು ಹೇಗಿದ್ದಾರೆ, ಅವ್ರಿಗೂ ತುಂಬ ಪೆಟ್ಟಾಗಿತ್ತು ಎಂದಳು ತಡವರಿಸುತ್ತಾ. ಡಾಕ್ಟರ್, ಅವರು ಚೆನ್ನಾಗಿದ್ದಾರಮ್ಮ, ಸ್ವಲ್ಪ ತಲೆಗೆ ಪೆಟ್ಟಾಗಿದೆ, ಡ್ರೆಸ್ಸಿಂಗ್ ಮಾಡಿದ್ವಿ, ಬಟ್ ಏನು ಪ್ರಾಬ್ಲಮ್ ಇಲ್ಲ ಎಂದರು. ಚಂದು ನಿಧಾನಕ್ಕೆ, ದಯವಿಟ್ಟು ಅವ್ರನ್ನ ಕರೆಸ್ತೀರಾ ಇಲ್ಲಿಗೆ, ನಾನು ಅವ್ರನ್ನ ನೋಡಬೇಕು ಎಂದಳು. ಮುಂದೆ ಡಾಕ್ಟರ್ ಚಂದು ಮಾತಿಗೆ ಸರಿ ಎಂದು ಒಪ್ಪಿ ವಿಕಾಸ್ ಸ್ವಲ್ಪ ಕೂರುವಂತೆ ಹಾಗಿದ್ರಿಂದ ಕರೆದುಕೊಂಡು ಬಂದರು. ಅಷ್ಟೊತ್ತಿಗೆ ಚಂದು ಅಮ್ಮ ಲಕ್ಷ್ಮಿಯವರು ನೋಡಿ, ಅಮ್ಮು ಹೇಗಿದ್ಯಾ ಎಂದರು ಅಳುತ್ತಾ. ಚಂದು ನಿಧಾನಕ್ಕೆ, ಅಮ್ಮ ನಾನು ಚೆನ್ನಾಗಿದ್ದೇನೆ, ನಿಮ್ಮ ಅಳಿಯ ಹೇಗಿದ್ದಾರೆ, ಅವ್ರಿಗೆ ಜಾಸ್ತಿ ಪೆಟ್ಟಾಗಿದೆಯಾ ಎಂದಳು. ಅಷ್ಟೊತ್ತಿಗೆ ಅಲ್ಲಿಗೆ ವಿಕಾಸ್ ಬಂದ. ಲಕ್ಷ್ಮಿ ಅವರು ಬೆಡ್ ಹತ್ರ ಬಿಟ್ಟು ಹೊರಗೋದ್ರು. ವಿಕಾಸ್ ಚಂದು ಕೈ ಹಿಡಿದು, ಸಾರಿ ಕಣೆ ಕುಳ್ಳಿ, ನಾನಿದ್ದು ನಿನ್ನ ಕಾಯೋಕ್ಕಾಗಲಿಲ್ಲ ಎಂದು ಚಂದು ಕೈ ಹಿಡಿದು ತನ್ನ ಹಣೆಗೆ ಒತ್ತಿ ಹಿಡಿದು ಅಳ್ತಿದ್ದ. ಆ ಮಾತು ಕೇಳಿದ ಚಂದು ಕಣ್ಣಲ್ಲೂ ನೀರಿತ್ತು. ರೀ ಏನಿಲ್ಲ, ಹೇಗಿದ್ದೀರಾ ಎಂದಳು. ವಿಕಾಸ್ ತುಂಬ ಆಯಾಸದಲ್ಲೇ ಇನ್ನೂ ಬದುಕಿದ್ದೀನಿ ಎಂದ. ತಕ್ಷಣ ಚಂದು ಅವನ ಬಾಯಿ ಮೇಲೆ ಕೈ ಇಟ್ಟು, ಈಗೆಲ್ಲ ಮಾತಾಡಿದ್ರೆ ನಿಮಗಿಂತ ನಾನು ಮೊದಲು ಎಂದಳು ಅಷ್ಟೆ. ತಕ್ಷಣ ವಿಕಾಸ್ ಚಂದು ಎಂದು ಎಮೋಷ್ನಲ್ ಆದ. ಚಂದು, ಮತ್ತೆ ನೀವು ಯಾಕೆ ಹಾಗೆಲ್ಲ ಮಾತಾಡ್ತೀರಾ, ನಿಮಗೆ ಮೊದಲು ಜಾಸ್ತಿ ಹೊಡೆದ್ರು, ಅದಕ್ಕೆ ನಿಮಗೆ ಅವ್ರ ಜೊತೆ ಫೈಟ್ ಮಾಡೋಕ್ಕಾಗಲಿಲ್ಲ. ಇದು ರಿಯಲ್ ಲೈಫ್, ಫಿಲಿಮ್ ಅಲ್ಲ, ನೀವೇನು ಬಾಹುಬಲಿನ, ಎಷ್ಟು ಹೊಡೆದ್ರು ಎದ್ದೊಳಕ್ಕೆ ಎಂದಳು ಕಿರುನಗುತ್ತಾ. ನೋವಿದ್ದರೂ ಹುಡುಗಿ ವಿಕಾಸ್ನ ನಗಿಸುವ ಪ್ರಯತ್ನ ಮಾಡ್ತಿದ್ಲು. ವಿಕಾಸ್ ಕಿರುನಗುತ್ತ, ಹೇಯ್ ಕುಳ್ಳಿ, ನನ್ನೇ ಹಣಗಿಸ್ತೀಯಾ ಎಂದ. ಚಂದು ಬಿಡಿ ಕೈನ ಎಂದಳು. ವಿಕಾಸ್, ಯಾಕೆ ಏನಾಯಿತು ಎಂದ. ಚಂದು, ಅಯ್ಯೋ ಅಲ್ಲಿ ಸೂಜಿ ಹಾಕಿದ್ದಾರೆ, ನೋವಾಗಲ್ವಾ ಎಂದಳು. ವಿಕಾಸ್, ಓ ಸಾರಿ ಸಾರಿ ಎಂದು ಅವಳ ಕೈ ಬಿಟ್ಟು, ತುಂಬ ನೋವಾಗ್ತಿದ್ಯಾ ಎಂದ. ಚಂದು ಹಾ ಸ್ವಲ್ಪ ಎಂದಳು. ಅವನಿಗೂ ಗೊತ್ತು ಇವನ ಸಮಾಧಾನಕ್ಕೆ ಸುಳ್ಳು ಹೇಳ್ತಿದ್ದಾಳೆ ಎಂದು. ಅವಳ ಮುಖದಲ್ಲೇ ಮಾತಾಡುವಾಗ ನೋವನ್ನು ತಡೆಯುತ್ತಿದ್ದಾಳೆ ಎಂದು ಅವಳ ಧ್ವನಿ ವೈಬ್ರೇಟ್ ಆಗುತ್ತಿದ್ದನ್ನು ಹುಡುಗ ಗುರುತಿಸಿದ್ದ. ಚಂದು ಹಣೆಗೆ ಬಾಗಿ ಮುತ್ತಿಟ್ಟು, ಗೊತ್ತು ಕಣೆ ಕುಳ್ಳಿ, ತುಂಬ ನೋವಾಗ್ತಿದೆ ಎಂದು ಹೇಳಿದ ಹುಡುಗನನ್ನು ನೋಡಿದ ಚಂದು ಕಣ್ಣಲ್ಲಿ ನೀರಿತ್ತು. ಕಣ್ಣೀರನ್ನು ಒರೆಸಿ, ಅಳ್ಬೇಡ, ನಾನು ನಿನ್ನ ಬೆಡ್ ಪಕ್ಕನೇ ಇರ್ತೀನಿ ಸರಿನಾ ಎಂದ. ವಿಕಾಸ್ ಮಾತು ಕೇಳಿದ ಚಂದು ನಗುತ್ತಾ, ಯಾಕೆ ಎಂದಳು. ವಿಕಾಸ್, ಯಾಕಂದರೆ ನನ್ನ ಕುಳ್ಳಿಗೆ ಬೇಜಾರಾದಾಗೆಲ್ಲ ಈ ವಿಕಾಸ್ ಇದ್ದರೆ ಸ್ವಲ್ಪ ಧೈರ್ಯ, ಕರೆಕ್ಟ್ ಅಲ್ವಾ ಕುಳ್ಳಿ ಎಂದ. ಆ ಕ್ಷಣಕ್ಕೆ ಚಂದುಗೆ ನಿಜಕ್ಕೂ ಅವನನ್ನು ತಬ್ಬಿ ಅಳಬೇಕು ಎನಿಸಿತು. ಆದರೆ ಹುಡುಗಿ ಹೇಳೋಕ್ಕೆ ಆಗಲ್ಲ, ಮತ್ತೆ ಕೈ ಎರಡು ಮೂವ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. Thanks, but ನನಗೆ ಈ ಇಂಜೆಕ್ಷನ್ ಎಲ್ಲ ಬೇಡ, ತುಂಬ ನೋವಾಗ್ತಿದೆ, ಬೇರೆ ರೂಮ್ಗೆ ಶಿಫ್ಟ್ ಮಾಡಿಸಿ ಎಂದಳು. ವಿಕಾಸ್, ಹ್ಞೂ ಹೇಳಿದ್ದೀನಿ, ಇವಾಗ ಇಬ್ಬರು ಒಂದೇ ರೂಮ್ಗೆ ಹೋಗೋಣ ಸರಿನಾ ಎಂದ. ಚಂದು, ಅದು ಅದು ರಾಹುಲ್ ಅಣ್ಣ ಎಲ್ಲಿ ಎಂದಳು. ಅವನು ಮನೆಗೆ ಹೋಗಿದ್ದಾನೆ, ಬರ್ತಾನೆ, ಕಾಲ್ ಮಾಡ್ತೀನಿ ಎಂದ. ಚಂದು, ಅದು ಅತ್ತೆ ಅತ್ತೆ ಮಾವನಿಗೆ ಗೊತ್ತಾಗೋದು ಬೇಡ ಎಂದಳು. ವಿಕಾಸ್, ಎಲ್ಲರಿಗೂ ಆಲ್ರೆಡಿ ಗೊತ್ತಾಗುತ್ತೆ, ಎಲ್ಲರೂ ಈ ಚೋಟ್ ಮೆಣಸಿನ್ಕಾಯಿ ನೋಡೋಕ್ಕೆ ಹೊರಗಿದ್ದಾರೆ ಎಂದ. ಚಂದು ಅಯ್ಯೋ ಎಂದು ಮೂತಿ ಸಪ್ಪೆ ಮಾಡಿದ್ರೆ ವಿಕಾಸ್, ಯಾಕೆ ಏನಾಯಿತು ಎಂದ. ಚಂದು, ಅದು ಯಾರಿಗೂ ಗೊತ್ತಾಗೋದು ಬೇಡ ಎಂದುಕೊಂಡಿದ್ದೆ ಅದಕ್ಕೆ ಎಂದಳು. ವಿಕಾಸ್, ಲೇ ಗೊತ್ತಾಗದೆ ಇರೋಕೆ ನಮಗೇನು ಜ್ವರ ಬಂದಿಲ್ಲ, ಅಟ್ಯಾಕ್ ಆಗಿರೋದು, ಹಾಗಾಗಿ ಗೊತ್ತಾಗುತ್ತೆ ಸರಿನಾ, ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ಚೆನ್ನಾಗಿ ನಿದ್ರೆ ಮಾಡು ಎಂದ. ಚಂದು, ಒಂದು ನಿಮಿಷ ಎಂದಳು. ವಿಕಾಸ್, ಹ್ಞೂ ಹೇಳು ಎಂದ. ಚಂದು, ಅದು ನೀವು ಯಾಕೆ ಅವನಿಗೆ ಶಿಕ್ಷೆ ಕೊಡಿಸಿದ್ದು ನನ್ನ ಹತ್ರ ಹೇಳೇ ಇಲ್ಲ ಎಂದಳು ಮೆಲ್ಲಗೆ. ವಿಕಾಸ್ ಅವಳನ್ನೇ ನೋಡುತ್ತಾ, ಅದು ಏನಿಲ್ಲ, ನಾನು ಮಾಡಿದ ತಪ್ಪನ್ನು ನಾನು ಸರಿ ಮಾಡಿದೆ ಅಷ್ಟೇ ಎಂದ. ಇದಕ್ಕೆಲ್ಲ ನಾನೇ ಕಾರಣ ಅಲ್ವಾ ಎಂದು ಕಣ್ಣೀರಾಗುತ್ತಿದ್ದ ಹುಡುಗಿನ ಕಣ್ಣು ಒರೆಸಿ, ಅಯ್ಯೋ ದಡ್ಡಿ, ಇದಕ್ಕೆ ನೀನು ಹೇಗೆ ಕಾರಣ? ಅವನಿಗೆ ಗ್ರಹಚಾರ ಕೆಟ್ಟಿತು, ಅದಕ್ಕೆ ನನ್ನಿಂದ ಪನಿಷ್ಮೆಂಟ್ ಸಿಕ್ಕಿದೆ ಎಂದ. ಚಂದು ವಿಕಾಸ್ ಮುಖವನ್ನೇ ನೋಡುತ್ತಾ, ಅಂದರೆ ಅವನು ಎಂದು ಆತಂಕದಲ್ಲೇ ನೋಡಿದ್ಲು. ವಿಕಾಸ್, ಏ ಏನು ಆಗಿಲ್ಲ ಚಂದು, ಅದು ನಾನೇನು ಮಾಡಿಲ್ಲ, ಇನ್ಸ್ಪೆಕ್ಟರ್ ಅವನನ್ನು ಎನ್ಕೌಂಟರ್ನಲ್ಲಿ ಹೊಡೆದಾಕಿದ್ದಾರೆ, ಅವನೇನೋ ತಪ್ಪಿಸ್ಕೊಂಡು ಹೋಗ್ತಿದ್ನಂತೆ ಅದಕ್ಕೆ ಎಂದ.
ವಿಕಾಸ್ ಮಾತು ಕೇಳಿದ ಚಂದು ತುಸು ಶಾಕ್ನಲ್ಲಿ, ಏನು ಅವನು ಸತ್ತೋದ್ನಾ ಎಂದಳು. ವಿಕಾಸ್ ಹ್ಞೂ ಎಂದು ವಿಕಾಸ್ ರಾಜ್ ಹೇಗೆ ಸತ್ತ ಎಂದು ನೆನಪಿಸ್ಕೊಂಡ. ಅಜಯ್ ವಿಕಾಸ್ ಮುಂದೆ, ನೀವು ಒಂದು ಕಂಪ್ಲೇಂಟ್ ಕೊಡಿ ಎಂದ. ವಿಕಾಸ್, ಸರ್ ನಿಮ್ಮ ಕಾನೂನಲ್ಲಿ ಇಂಥವ್ರಿಗೆ ಯಾಕೆ ಬಿಟ್ಟಿ ಊಟ ಕೊಡಬೇಕು, ಅದಕ್ಕೆ ನಿಮ್ಮ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡಿ ಎಂದ. ಅಜಯ್ ನಿಷ್ಠಾವಂತ, ಆದರೆ ಮೇಲಧಿಕಾರಿಗಳ ರೂಲ್ಸು ರೆಗ್ಯುಲೇಷನ್ನಲ್ಲಿ ಅಜಯ್ ಎಷ್ಟೋ ಬಾರಿ ಹಿಡಿದ ಕ್ರಿಮಿನಲ್ಗಳನ್ನು ಬಿಟ್ಟಿದ್ದ. ಹಾಗಾಗಿ ವಿಕಾಸ್ ಹೇಳಿದ್ದು ಸರಿ ಅನಿಸಿತು. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿ ವಿಕಾಸ್ ಮುಂದೆನೆ ರಾಜ್ ಗುಂಡಿಗೆ ಸೀಳಿತು ಅಜಯ್ ಬುಲೆಟ್ನಿಂದ. ವಿಕಾಸ್ ಹೇಳಿದಂತೆ ತನ್ನ ಶತ್ರುವನ್ನ ಮುಗಿಸಿದ್ದ. ಮನದಲ್ಲೇ ನನ್ನ ಹೆಂಡತಿ ಮೇಲೆ ಕೈ ಹಾಕಿದವರನ್ನೇ ಬಿಟ್ಟಿಲ್ಲ, ಅಂಥದ್ರಲ್ಲಿಗೆ ಅವಳಿಗೆ ಹಿಂಸೆ ಮಾಡೋಕೆ ಎಷ್ಟು ಧೈರ್ಯ ಇರಬೇಕು ನಿನಗೆ ಎಂದು ನಕ್ಕು ಚಂದು ಕಡೆ ನೋಡಿ, ಇನ್ ಮುಂದೆ ಯಾವ ತೊಂದರೆನೂ ಬರಲ್ಲ, don't worry ಎಂದ ನಗುತ್ತ. ಚಂದು ಇಂತೊಮ್ಮೆ ರಾಹುಲ್ ಹೇಳಿದ್ದ, ನಿನ್ನ ಎತ್ಕೊಂಡು ಹೋದವ್ರಿಗೆ ಪೊಲೀಸ್ ಸ್ಟೇಷನ್ನಲ್ಲಿ ಇವನೇ ಚೆನ್ನಾಗಿ ಬಾರಿಸಿ ಹಣ್ಣುಗಾಯಿ ನೀರ್ಗಾಯಿ ಮಾಡಿದ್ದ ಪುಟ್ಟ ಎಂದು, ಅವನು ಒಡೆಯುವಾಗ ನನ್ನ ಹೆಂಡತಿ ಮುಡ್ತೀಯ ಎಂದು ಹೊಡೆದಿದ್ದ ಎಂದಿದ್ದು ನೆನೆದು, ಕಳ್ಳ ಇವರದೇ ಏನೋ ಕಿತಾಪತಿ ಎಂದುಕೊಂಡರು. ಒಂದು ದಿನ ಆದಮೇಲೆ ಇಬ್ಬರನ್ನು ಒಂದೇ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ವಿಕಾಸ್ ಆಲ್ಮೋಸ್ಟ್ ಚಂದು ಜೊತೆನೇ ಇರ್ತಿದ್ದ. ರಾಹುಲ್ ಅದನ್ನು ನೋಡಿ, ಲೋ ಇದು ಹಾಸ್ಪಿಟಲ್ ಕಣೋ, ಯಾಕೋ ನೀನು ಹಿಂಗಾಗಿದ್ಯಾ ಎಂದು ರೇಗಿಸಿದ್ರೆ ವಿಕಾಸ್ ಹೋಗಲೋ ಎಂದು ಬೈಕೋತಿದ್ದ. ಅಂತೂ ಕೊನೆಗೂ ವಿಕಾಸ್ ಬೇಗ ಹುಷಾರಾದರೂ ಚಂದು ಇನ್ನೂ ಎರಡು ದಿನ ಇರಬೇಕಾಗಿತ್ತು. ಹಾಗಾಗಿ ವಿಕಾಸ್ ಕೂಡ ಅವಳ ಜೊತೆಗೆ ಇದ್ದು ತರಲೆ ಮಾಡಿಕೊಂಡು ಎರಡು ದಿನ ಬಿಟ್ಟು ಇಬ್ಬರು ಮನೆಗೆ ಬಂದರು. ದೇವಕಿಯವರು ಇಬ್ಬರನ್ನು ನೋಡಿ, ನಾವು ಅವತ್ತು ಇದ್ದಿದ್ರೆ ಈ ಥರ ಆಗ್ತಾನೇ ಇರಲಿಲ್ಲ ಎನ್ನುವ ಗಿಲ್ಟು ದಂಪತಿಗಳಿಗೆ ಕಾಡ್ತಿತ್ತು. ಚಂದು ಅವರ ಮನಸ್ಸನ್ನು ಹರಿತವಳಂತೆ, ಅಮ್ಮ ಯಾಕಷ್ಟೊಂದು ಬೇಜಾರು, ನಿಮ್ಮದೇನೂ ತಪ್ಪಿಲ್ಲ ಎಂದು ಅವರನ್ನು ತಬ್ಬಿ ಸಮಾಧಾನ ಮಾಡಿದ್ರು. ಅವಳಮ್ಮನೂ ಅಲ್ಲೇ ಇದ್ರು ಮಗಳ ಉಪಚಾರಕ್ಕೆ. ಅವರನ್ನು ನೋಡಿದ ಚಂದು ಒಂದು ಕ್ಷಣ ಭಾವುಕಳಾಗಿ, ಅವತ್ತು ಮಿಸ್ ಆಗಿದ್ರೆ ನಾನು ಇವ್ರು ಯಾರನ್ನು ನೋಡ್ತಾನೆ ಇರಲಿಲ್ಲ ಎಂದು ತನ್ನಮ್ಮನನ್ನ ಗಟ್ಟಿಯಾಗಿ ತಬ್ಬಿದ್ಲು. ಎಂದಿನಂತೆ ಶುರುವಾಯಿತು ಹುಡುಗಿದು ಹಳೆ ಚಾಳಿ. ಅವರಮ್ಮನ ಜೊತೆ ಹೋದ್ಲು ಅವರಿದ್ದ ರೂಮ್ಗೆ. ಪಾಪ ಲಕ್ಷ್ಮಿ ಅವ್ರಿಗೆ ಇರುವ ಒಬ್ಬಳೆ ಮಗಳಿಗೆ ಸ್ವಲ್ಪ ನೋವಾದರೂ ಸಹಿಸುತ್ತಿರಲಿಲ್ಲ. ಅವಳ ಆಸೆಯಂತೆ ತಮ್ಮ ಮಡಿಲಿನಲ್ಲಿ ಮಲಗಿಸಿಕೊಂಡಿದ್ರು. ವಿಕಾಸ್ ಏನೋ ಹುಡುಗಿ ಮೊದಲನೇ ದಿನ ಸ್ವಲ್ಪ ಅಮ್ಮನನ್ನು ಮಿಸ್ ಮಾಡ್ಕೊಂಡಿದ್ದಾಳೆ ಎಂದು ಸುಮ್ಮನಾದ. ನೆಕ್ಸ್ಟ್ ಡೇ ಮಾರನೇ ದಿನ ಕೂಡ ಅಮ್ಮನ ಕೈಯಲ್ಲೇ ಸ್ನಾನ ಮಾಡಿಸ್ಕೊಳ್ಳೋದು, ಅವರ ಕೈಯಲ್ಲೇ ಊಟ ಮಾಡೋದು. ವಿಕಾಸ್ ಏನಾದರೂ ಮಾಡೋಕ್ಕೆ ಬಂದರೆ ನೀ ಹೋಗಿ ಅಮ್ಮ ಮಾಡ್ತದೆ ಎಂದು ವಿಕಾಸ್ನ ದೂರ ಕಳಿಸಿ ಅವರಮ್ಮನ ಹತ್ರನೇ ಏನೇ ಇದ್ರೂ ಮಾಡಿಸ್ಕೊಳ್ತಿದ್ಲು. ಅದು ನೋಡ್ದ ವಿಕಾಸ್ ಎರಡು ದಿನದಿಂದ ಹುಡುಗಿ ಜೊತೆ ತುಂಬ ಮಾತಾಡಬೇಕು ಎಂದು ಕಾಯ್ತಿದ್ದ. ಆದರೆ ಸಿಕ್ಕಲೇ ಇಲ್ಲ. ಕೋಪದ ಜೊತೆಗೆ ಹುಡುಗನಿಗೆ ನಿರಾಸೆ ಕೂಡ ಆಗಿತ್ತು. ಚಂದು ಅಂತೂ ಖುಷಿಯಾಗಿ ಅವರಮ್ಮ ದೇವಕಿಯವ್ರ ಜೊತೆ ನಗುತ್ತಾ ಇದ್ದಿದ್ದು ನೋಡಿ ವಿಕಾಸ್ ನಿಜಕ್ಕೂ ಕೋಪಗೊಂಡಿದ್ದ. ಮನೆಗೆ ಬಂದು ಮೂರು ದಿನ ಕಳೀತು. ವಿಕಾಸ್ ಆಫೀಸ್ಗೆ ಹೋಗಿ ಬಂದ ಹುಡುಗನಿಗೆ ಚಂದು ತನ್ನ ಅತ್ತೆ ರೂಮ್ನಲ್ಲಿ ಮಲಗಿದ್ದು ನೋಡ್ದ. ಅವಳಿಗೆ ನಮ್ಮ ರೂಮ್ ಮರ್ತೋಗಿದೆ ಅನ್ಸುತ್ತೆ ಎಂದು ತನ್ನ ರೂಮ್ಗೆ ಹೋಗ್ತಾನೆ. ಕಾಫಿ ಕುಡಿದು ಬೇಜಾರಾಗಿ ತನ್ನ ರೂಮ್ನಲ್ಲಿ ಕೂತ ಹುಡುಗನಿಗೆ ಒಂದು ಐಡಿಯಾ ಹೊಳಿತು. ದೇವಕಿಯವರು ಮತ್ತು ಲಕ್ಷ್ಮಿಯವರು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ರು. ಹಾಗಾಗಿ ತನ್ನ ಅತ್ತೆ ರೂಮ್ಗೆ ಸೀದಾ ಹೋಗಿ ಹುಡುಗಿನ ನಿಧಾನಕ್ಕೆ ಎತ್ಕೊಂಡೋಗಿ ತನ್ನ ರೂಮ್ನಲ್ಲಿ ಬೆಡ್ ಮೇಲೆ ಮಲಗಿಸಿ, ಲೇ ಕುಳ್ಳಿ, ಕೊಬ್ಬು ಕಣೆ ಹುಡುಗಿ ನಿನಗೆ, ನಾನು ನಿನ್ನ ಜೊತೆ ಮಾತಾಡೋಕ್ಕೆ ಕಾಯ್ಬೇಕಾ? ನೀನು ವಿ ವಿ ಐ ಪಿ ಆಗಿಬಿಟ್ಟೆ ಅಲ್ವಾ? ನಿಮ್ಮಮ್ಮ ಬಂದಮೇಲೆ ಸ್ವಲ್ಪನಾದರೂ ನಿನ್ನ ಗಂಡನ ಬಗ್ಗೆ ವಿಚಾರಿಸ್ಬೇಕು ಅನ್ನೋ ಬುದ್ಧಿ ಇಲ್ವಾ? ಹೀಗೆ ಹಾಡ್ತಿರು, ಕೋಪ ಬಂದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ಕಿರುನಗುತ್ತಾ ಅವಳ ಕೆನ್ನೆ ಹಿಡಿಯಲು ಹೋಗಿ ಕೈ ಹುಡುಗಿ ಗಾಯವಾಗಿದ್ದ ಕೈಗೆ ತಾಕಿ ಎಂದಳು ಚಂದು. ವಿಕಾಸ್ ಸಾರಿ ಎಂದ ನಿಧಾನಕ್ಕೆ. ಚಂದು ನಿಧಾನಕ್ಕೆ ಕಣ್ಬಿಟ್ಟು, ನೀವೇನು ಮಾಡ್ತಿದ್ದೀರಾ ಇಲ್ಲಿ ಎಂದಳು. ವಿಕಾಸ್ ನಗುತ್ತಾ, ನಿನ್ನೆ ನೋಡ್ತಿದ್ದೆ ಎಂದ. ಚಂದು, ಅಯ್ಯೋ ಹೋಗಿ, ಯಾರಾದರೂ ಬಂದರೆ ಎಂದಳು. ಯಾರು ಬರಲ್ಲ ಕಣೆ ಕುಳ್ಳಿ, ಸರಿಯಾಗಿ ನೋಡು, ಇದು ನಮ್ಮ ರೂಮ್ ಎಂದ ಕಿರಣಗುತ್ತಾ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.